ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮನೆಯಲ್ಲಿರುವ ಬೀರುವಿನ ವಿಷಯದಲ್ಲಿ ಗೊತ್ತಿಲ್ಲದೆ ಈ ತಪ್ಪುಗಳನ್ನು ನಿಲ್ಲಿಸಿದರೆ ಮನೆಯಲ್ಲಿ ಹಣ ತುಂಬಿ ತುಳುಕುತ್ತೆ. ಮನೆಯ ಯಜಮಾನಿ ಈ ತಪ್ಪುಗಳನ್ನು ಮಾತ್ರ ಮಾಡಬೇಡಿ. ಮನುಷ್ಯನ ಜೀವನದಲ್ಲಿ ಅತಿ ಮುಖ್ಯವಾದದ್ದು ಪ್ರೇಮಾನುಬಂಧ, ಅದನ್ನು ಬಿಟ್ಟರೆ ದುಡ್ಡು ಮಾತ್ರ. ನಿಜ ಹೇಳಬೇಕಂದ್ರೆ ದುಡ್ಡಿನಿಂದ ಕೆಲವೊಮ್ಮೆ ಸಂಬಂಧಗಳೇ ಮುರಿದು ಹೋಗುತ್ತೆ. ಒಬ್ಬ ಮನುಷ್ಯನ ಜೀವನದಲ್ಲಿ ಹಣ ಬಹುಮುಖ್ಯ ಪಾತ್ರ ವಹಿಸುತ್ತೆ ಎನ್ನುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಆದ್ದರಿಂದ ಹಣ ಸಂಪಾದನೆಗೆ ಪ್ರತಿಯೊಬ್ಬರು ಕೂಡ ಬಹಳ ಕಷ್ಟಪಡುತ್ತಾರೆ. ಆದರೆ ಕೆಲವರು ಎಷ್ಟೇ ಕಷ್ಟಪಟ್ಟು ದುಡಿದರೂ ಕೂಡ ಅವರ ಕೈಯಲ್ಲಿ ಒಂದು ರೂಪಾಯಿ ಸಹ ನಿಲ್ಲೋದಿಲ್ಲ. ಇದರಿಂದ ಮನೆ ಹಾಗೂ ಜೀವನ ನಡೆಸೋದು ಬಹಳ ಕಷ್ಟವಾಗುತ್ತದೆ. ಇಂತಹ ಪರಿಸ್ಥಿತಿಗಳಲ್ಲಿ ಆರ್ಥಿಕ ಸಮಸ್ಯೆಗಳಿಂದ ಹೊರಬರಲು ಕೆಲವು ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ. ಆ ನಿಯಮಗಳು ಯಾವುದು ಎಂದು ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ನಾವು ಹಣ ಇಡುವ ಬೀರುವಿನ ಮೇಲೆ ಕನ್ನಡಿ ಇದ್ದರೆ ಆ ಮನೆಯಲ್ಲಿ ಆರ್ಥಿಕ ಸಂಕಷ್ಟಗಳು ಎದುರಾಗುತ್ತದೆ. ಸಾಧಾರಣವಾಗಿ ಬೀರು ಮೇಲೆ ಕನ್ನಡಿ ಇದ್ದರೆ ಅದರ ಮುಂದೆ ನಿಂತು ನಾವು ರೆಡಿ ಆಗ್ತೀವಿ. ಬೀರುವನ್ನು ಸಾಕ್ಷಾತ್ ಅಮ್ಮನವರಕ್ಕೆ ಸ್ವರೂಪ ಎಂದು ಹೋಲಿಸಲಾಗುತ್ತದೆ. ಇದರಿಂದ ಬೀರುವಿನಲ್ಲಿ ಕನ್ನಡಿ ಇದ್ದರೂ ಕೂಡ ನೀವು ಅದರ ಮುಂದೆ ನಿಂತು ರೆಡಿ ಆಗುವುದನ್ನು ನಿಲ್ಲಿಸಬೇಕು. ಬಂಗಾರ ಹಾಗೂ ಹಣವನ್ನು ಇಡಲು ಮಾತ್ರ ಉಪಯೋಗಿಸಬೇಕು. ಬೀರು ಮೇಲೆ ಕನ್ನಡಿ ಇದ್ದರೆ ಲಕ್ಷ್ಮೀ ದೇವಿ ಮನೆಯಲ್ಲಿ ನೆಲೆಸೋಲ್ಲ ಅಂತ ವಾಸ್ತುಶಾಸ್ತ್ರ ತಜ್ಞರು ಹೇಳುತ್ತಾರೆ. ಅಷ್ಟೇ ಅಲ್ಲದೆ ಮನೆಯಲ್ಲಿ ಕಸ ಗುಡಿಸುವಾಗ ಬೀರುವಿನ ಸುತ್ತ ಹಾಗೂ ಕೆಳಗಡೆ ಪೊರಕೆಯಿಂದ ಗುಡಿಸಬಾರದು. ಒದ್ದೆ ಬಟ್ಟೆಯಿಂದ ಮಾತ್ರ ಒರೆಸಿಕೊಳ್ಳಬೇಕು. ಹಾಗೆಯೇ ಬೀರುವಿನಲ್ಲಿ ಹರಿದು ಹೋದ, ಒಡೆದು ಹೋದ ವಸ್ತುಗಳನ್ನು ಇಡಬಾರದು. ಇರುವ ಅದೃಷ್ಟವೂ ಸಹ ಹೊರಟು ಹೋಗುತ್ತದೆ. ಬೀರುವಿನಲ್ಲಿ ಪಚ್ಚೆ ಕರ್ಪೂರ ಇದ್ದರೆ ಬಹಳ ಒಳ್ಳೆಯದು. ಆರು ಅರಿಶಿಣದ ಕೊಂಬು, ಆರು ಹಳದಿ ಕವಡೆಗಳನ್ನು ಇಟ್ಟರೆ ಬಹಳ ಒಳ್ಳೆಯದು. ಬೀರುವಿನ ಬಾಗಿಲನ್ನು ತೆರೆದು ಮರೆತು ಹಾಗೆ ಬಿಡಬಾರದು. ಅವಶ್ಯಕತೆ ಇದ್ದಾಗ ಬಾಗಿಲು ತೆರೆದಾಗ ಮರೆಯದೆ ಬೀರುವಿನ ಬಾಗಿಲನ್ನು ಹಾಕಲೇಬೇಕು. ಇಲ್ಲವೆಂದಾದರೆ ಲಕ್ಷ್ಮೀದೇವಿ ಮನೆಯಿಂದ ಹೊರಟು ಹೋಗುತ್ತಾಳೆ. ಬೀರುವಿಗೆ ಮನೆಯ ಯಜಮಾನಿಯ ಕಾಲು ತಾಕಿದರೆ ಅದೃಷ್ಟ ಲಕ್ಷ್ಮಿಯ ಅನುಗ್ರಹ ಕಡಿಮೆಯಾಗುತ್ತದೆ. ಆದ್ದರಿಂದ ಮನೆಯ ಯಜಮಾನಿಯ ಕಾಲು ಬೀರುವಿಗೆ ತಾಕದಂತೆ ನೋಡಿಕೊಳ್ಳಬೇಕು. ಸ್ನಾನ ಮಾಡದೆ ಬೀರು ಮುಟ್ಟಿದರೆ ಧನಲಾಭದ ಯೋಗ ಹೊರಟು ಹೋಗುತ್ತದೆ. ಸ್ನಾನ ಮಾಡದೆ ಬೀರು ಮುಟ್ಟಿದರೆ ಧನಲಾಭದ ಯೋಗ ದೂರವಾಗುತ್ತದೆ. ಆದ್ದರಿಂದ ಸ್ನಾನ ಮಾಡಿದ ನಂತರ ಬೀರುವನ್ನು ಮನೆಯ ಯಜಮಾನಿ ಅಥವಾ ಮನೆಯ ಯಜಮಾನ ಮುಟ್ಟಬೇಕಾಗುತ್ತದೆ. ಒದ್ದೆ ಕೈಯಿಂದ ಬೀರುವಿನ ವಸ್ತುಗಳನ್ನು ಮುಟ್ಟುವುದರಿಂದ ಸಾಲದ ಸಮಸ್ಯೆಗಳು ಹೆಚ್ಚಾಗುತ್ತದೆ. ಆದ್ದರಿಂದ ಒದ್ದೆ ಕೈಯಿಂದ ಬೀರುವನ್ನು ಅದರ ವಸ್ತುಗಳನ್ನು ಮುಟ್ಟಬಾರದು. ಬೀರುವಿನಲ್ಲಿ ಲಕ್ಷ್ಮೀದೇವಿ ಚಿತ್ರಪಟ ಇಟ್ಟರೆ ಬಹಳ ಒಳ್ಳೆಯದು. ಅದರಲ್ಲೂ ಕೂಡ ಲಕ್ಷ್ಮೀ ಕುಬೇರ ಚಿತ್ರಪಟ ಇಟ್ಟರೆ ತುಂಬ ಒಳ್ಳೆಯದಾಗುತ್ತೆ, ಅದೃಷ್ಟ ಲಕ್ಷ್ಮಿ ಬರುತ್ತದೆ. ಬೀರುವಿನ ಸುತ್ತ ಧೂಪ ಹಾಕಿದರೆ ಬರಬೇಕಾದ ಹಣ ಶೀಘ್ರವಾಗಿ ಮನೆಗೆ ತಲುಪುತ್ತದೆ. ಬೀರುವಿನ ಕಾಲಿಗೆ ವಾರ ಒಪ್ಪತ್ತು ಮಾಡುವಾಗ ತಪ್ಪದೆ ಅರಿಶಿನ ಕುಂಕುಮ ಬೊಟ್ಟನ್ನು ಇಡಬೇಕು. ಹೀಗೆ ಮಾಡಿದರೆ ಸಕಲ ಸಂಪದ ಇಷ್ಟಾರ್ಥಗಳು ಪ್ರಾಪ್ತಿಯಾಗುತ್ತದೆ, ಹಣ ಸಂಪತ್ತು ಹುಡುಕಿಕೊಂಡು ಬರುತ್ತದೆ. ಬೀರುವನ್ನು ಯಾವಾಗಲೂ ಕೋಣೆಯಲ್ಲಿ ನೈಋತ್ಯ ಮೂಲೆಯಲ್ಲೇ ಇಡಬೇಕು ಅಂತ ಪ್ರತಿ ಶಾಸ್ತ್ರದಲ್ಲೂ ಹೇಳುತ್ತೆ. ಇಂತಹ ಸಣ್ಣ ಸಣ್ಣ ಪರಿಹಾರ ಮಾಡಿಕೊಂಡರೆ ಲಕ್ಷ್ಮೀ ದೇವಿ ಅನುಗ್ರಹ ಪ್ರಾಪ್ತಿಯಾಗಿ ಸದಾ ಲಕ್ಷ್ಮಿ ಮನೆಯಲ್ಲಿ ನೆಲೆಸುತ್ತಾಳೆ, ಧನಲಾಭ ಉಂಟಾಗುತ್ತದೆ. ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.